ಸದನ ನಡೀತಾ ಇದೆ ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನಾಳೆ ಸದನದ ಕೊನೆ ದಿನಾಂಕ ನಮ್ಮ ಮಾಧ್ಯಮದ ಮೂಲಕ ನಂದು ಒಂದು ಮನವರಿಕೆ ಇದೆ ಕಲ್ಯಾಣ ಕರ್ನಾಟಕಕ್ಕೆ ಏನು ಹೇಳುವಂಥ ಅನುದಾನ ಕೊಟ್ಟಿಲ್ಲ ಸೊ ರೀಪ್ರೋಪ್ರಿಯೇಷನ್ ಮಾಡಿಬಿಟ್ಟು ಅಟ್ಲೀಸ್ಟ್ ನಾಳೆ ಆದ್ರೂ ನಮ್ಮ ಕಲ್ಯಾಣ ಕರ್ನಾಟಕಕ್ಕೆ ಕೆ ಕೆ ಆರ್ ಡಿ ಬಿಗೆ ಅವರು ಅನುದಾನ ಕೊಡಬೇಕು ಇಲ್ಲಿನ ಹಿರಿಯ ರಾಜಕಾರಣಿಗಳಾದ ಮಲ್ಲಿಕಾರ್ಜುನ್ ಅವರು ಹೇಳಿದರು ಡಿ ಕೆ ಶಿವಕುಮಾರ್ ಅವ್ರು ಬಂದಾಗ ನಮ್ಮ ಕಲ್ಯಾಣ ನಮ್ಮ ಕಲ್ಯಾಣ ಕರ್ನಾಟಕಕ್ಕೆ ಒಂದು ಲಕ್ಷ ಕೋಟಿ ಅನುದಾನ ಕೊಟ್ಟರು ಕಡಿಮೆ ಅಂತ ಹೇಳಿದರು ಅದನ್ನು ಯಾಕೆ ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ ಹೇಳಿರೋದು ನಿಜ ಇದೆ ಸತ್ಯನೂ ಇದೆ ಬಟ್ ಇಂಪ್ಲಿಮೆಂಟ್ ಮಾಡಬೇಕಲ್ಲ ನೀವು ಒಂದಷ್ಟು ದೊಡ್ಡ ಸ್ಥಾನದಲ್ಲಿ ಕೂತ್ಕೊಂಡಿದ್ದಾರೆ ಐವತ್ತೈವತ್ತು ಐವತ್ತೈದು ವರ್ಷದಲ್ಲಿ ನಮ್ಮ ಜನರು ನಿಮಗೆ ಆ ಬೆಂಬಲವನ್ನು ಕೊಟ್ಟಿದ್ದಾರೆ ಆ ಬೆಂಬಲ ಕೊಟ್ಟಿದ್ದ ಸಲುವಾಗಾಗಲಿ ನೀವು ಸನ್ ಮುಂಚೆ ಇಲ್ಲಿಂದ ಚೀಫ್ ಮಿನಿಸ್ಟ್ರಿಗೆ ಮಾತಾಡಬೇಕು ಮುಖ್ಯಮಂತ್ರಿಯವರಿಗೆ ಮಾತಾಡಿಬಿಟ್ಟು ಈ ಅನುದಾನವನ್ನು ಕಲ್ಯಾಣ ಕರ್ನಾಟಕ ಕೊಡಿ ಅಂತ ಹೇಳಬೇಕಾಗಿದ್ದು ಅವ್ರದೇ ಸುಪುತ್ರರಾದ ಮಾನೀಯ ಪ್ರಿಯಾಂಕ್ ಖರ್ಗೆಜಿಯವರಿದ್ದಾರೆ ಇಲ್ಲಿನ ವಸ್ತುವಾರಿ ಸಚಿವ ಮಿನಿಸ್ಟರ್ ಆಗಿದ್ದಾರೆ ಅವರಿಗಾದರೂ ಹೇಳಿಬಿಟ್ಟು ಅಟ್ಲೀಸ್ಟ್ ಬರೋ ಅನುದಾನ ಆದರೂ ಕೊಡಬೇಕಲ್ಲ ಇಲ್ಲಿ ಮಾಡಿರೋ ಕ್ಯಾ ಕ್ಯಾಬಿನೆಟ್ ಮೀಟಲ್ಲಿ ಹೇಳಿದ್ರು ಕಾಲೇ ಹುದ್ದೆಗಳನ್ನು ನಾವು ತುಂಬ್ತೀವಿ ಅಂತ ಅದನ್ನು ತುಂಬಿಲ್ಲ ಬೇರೆ ಕಡೆ ಕ್ಯಾಬಿನೆಟ್ ಮೀಟ್ ಸುವರ್ಣ ಸುವರ್ಣಸೌಧದಲ್ಲೂ ಹೇಳಿದರು ಅವಧನ್ನು ತುಂಬಿಲ್ಲ ಬರೀ ಸುಳ್ಳು ಆಶ್ವಾಸನೆಗಳನ್ನು ಕೊಡ್ತಾ ಇದ್ದಾರೆ ನಮ್ಮ ಕಲ್ಯಾಣ ಕರ್ನಾಟಕ ಸ್ಪೆಷಲಿ ಕಲಬುರ್ಗಿ ಇವತ್ತು ಪರ್ ಕ್ಯಾಪಿಟ ಇನ್ಕಮ್ ಒನ್ ಲ್ಯಾಕ್ ಒಂದು ಲಕ್ಷ ನಾಲ್ವತ್ಮೂರು ಸಾವಿರದ ಆರುನೂರ ಹತ್ತಿದೆ ಬೇರೆ ರಾಜ್ಯ ಬೇರೆ ಡಿಸ್ಟ್ರಿಕ್ಟ್ ಜಿಲ್ಲೆಗಳಿಗೆ ಕಂಪೇರ್ ಮಾಡಿದ್ರೆ ಏಳು ಲಕ್ಷ ಆರು ಲಕ್ಷ ಐದು ಲಕ್ಷ ಈ ತರ ಇದಬಹುದು ನಮ್ದು ಕಟ್ಟ ಕಡೆಯ ಸ್ಥಾನದಲ್ಲಿದೆ ಪರ್ ಕ್ಯಾಪಿಟಲ್ ಇನ್ಕಮ್ ಅಂದ್ರೆ ಇದ್ರ ಅರ್ಥ ಏನು ಅಂತಂದ್ರೆ ಕೆಲವೊಬ್ರು ಜನಕ್ಕೆ ಗೊತ್ತಿಲ್ಲ ಅಂದ್ರೆ ಹೇಳ್ತೀನಿ ಅಲ್ಲಿ ಯಾವಾಗ ಒಬ್ಬ ಮನುಷ್ಯ ಏಳು ಲಕ್ಷ ಗಳಿಸ್ತಾನೆ ಇಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ ಕಲಬುರ್ಗಿ ಡಿಸ್ಟ್ರಿಕ್ ಕಲಬುರ್ಗಿಯಲ್ಲಿ ಒಂದು ಲಕ್ಷ ನಲವತ್ತ್ ಮೂರು ಸಾವಿರ ಗಳಿಸ್ತಾರೆ ಅಂತ ಹೇಳ್ಬಿಟ್ಟು ಇವತ್ತು ಏನು ನಮ್ಮ ದರ ಏರಿಕೆ ಆಗ್ತಾ ಇದೆ ಮುಗಲ್ ಮುಡ್ತಾ ಇದೆ ದರ ಏರಿಕೆಗಳು ಈಗ ಈಗಾಗಲೇ ಮತ್ತೆ ಸುದ್ದಿ ಬಂತು ಮೂರನೇ ಸಲ ವಿದ್ಯುತ್ ರಲ್ಲಿ ದರ ಏರಿಕೆ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ಅಂದ್ರೆ ಆಲ್ಮೋಸ್ಟ್ ಒನ್ ಟೆನ್ ರುಪೀಸ್ ಪರ್ ಯೂನಿಟ್ ಆದರೂ ಬರ್ಬೋದು ಅಂದರೆ ಟೂ ಹಂಡ್ರೆಡ್ ಅಂಡ್ ಥರ್ಟಿ ಪರ್ಸೆಂಟ್ ಇನ್ಕ್ರೀಸ್ ಆಗ್ತಾ ಇದೆ ದರ ಏರಿಕೆ ಇದರಷ್ಟೆಲ್ಲ ಎಲ್ಲರಲ್ಲಿ ತಗೊಲಿ ನೀವು ಲಿಕ್ಕರ್ ತಗೊಂಡು ಹಾಲು ತಗೊಳ್ಳಿ ನೀರು ತಗೊಳ್ಳಿ ಉಸಿರಾಡಕ್ಕೂ ಸಹ ಇವರು ಟ್ಯಾಕ್ಸ್ ಆಗ್ತಾರೆ ನಾಳೆ ಹೇಳ್ತೀನಿ ಕೇಳಿ ಸಹ ಟ್ಯಾಕ್ಸ್ ನಾಳೆ ನಿದ್ದೆ ಮಾಡ್ಬೇಕಂದ್ರೂ ಟ್ಯಾಕ್ಸ್ ಆಗ್ತಾರೆ ಆ ಥರ ಕರ್ನಾಟಕದ ಕಾಂಗ್ರೆಸ್ ಪರಿಸ್ಥಿತಿ ಇವತ್ತು ಬಂದಿದೆ ಹೊರಕೆಪ್ಟಾ ಇನ್ಕಮ್ ನಮ್ಮ ಕಲ್ಯಾಣ ನಮ್ಮ ಕಲಬುರಗಿಯಲ್ಲಿ ಅತಿ ಕಟ್ಟ ಕಡೆ ಇದ್ದಾಗ ನಮ್ಮ ಜನರು ಈ ಬೆಲೆ ಏರಿಕೆನ ಹೇಗೆ ಫೇಸ್ ಅವರು ಅಂತ ನನಗೆ ಭಯ ಆಗ್ತಾ ಇದೆ ಎಲೆಕ್ಟ್ರಿಸಿಟಿ ಅವರು ಬಿಲ್ ಕೊಡೋರು ಬಂದ್ರೆ ಹೇಳಿದ್ರು ಮೇಡಮ್ ಈಗ ಆರ್ನೂರು ಬರ್ತಾ ಇದ್ರೆ ಮುಂದಿನ ತಿಂಗಳ ಅಥವಾ ನೆಕ್ಸ್ಟ್ ಮಂತ್ ಇಂದ ನಿಮ್ಗೆ ಹದಿನೈದು ನೂರು ಎರಡು ಸಾವಿರ ಬರುತ್ತೆ ನೋಡಿ ಅಂತ ಹೇಳ್ಬಿಟ್ಟರು ನಮ್ಮಂತವರಿಗೆ ಈ ತರ ಪರಿಸ್ಥಿತಿ ಇದ್ರೆ ಬಡ ಜನರು ಸರಿಸಾಮಾನ್ಯರು ಹೇಗೆ ಜೀವನ ಮಾಡಬೇಕು ಅದಕ್ಕಂತಾನೇ ಈಗ ರೈತರು ಮೂರ್ ಸಾವಿರದಿಂದ ಜಾಸ್ತಿ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ನಮ್ಮ ಕಲ್ಯಾಣ ಕರ್ನಾಟಕದ ರೈತರದಂತೂ ಪರಿಸ್ಥಿತಿ ಪಾಪ ಕೇಳಂಗೇ ಇಲ್ಲ ಕೋವಿಡ್ ಆದಾಗೆ ಹಿಡಿದು ಅವಾಗ ಫ್ಲಡ್ಸ್ ಬಂತು ಕೋವಿಡ್ ಇತ್ತು ಫ್ಲಡ್ಸ್ ಬಂತು ಅದಾದ್ಮೇಲೆ ಬರಹ ಬಂತು ಅದಾದ್ಮೇಲೆ ನಟಿ ರೋಗ ಬಂತು ಈಗ ಮತ್ತೆ ಇನ್ನೊಂದು ಯಾವುದೋ ರೋಗ ಬಂದಿದೆ ಎಲ್ಲಿ ಹೋಗ್ಬೇಕ್ರಿ ಅವರು ಹಾ ಅವರಿಗೆ ಬಂದು ನೀವು ಪರಿಹಾರ ಕೊಡೋದಂತೂ ದೂರ ಹೋಯಿತು ಇಲ್ಲಿನ ಸಚಿವರು ಬಂದ್ಬಿಟ್ಟು ಅವರಿಗೆ ಒಂದು ಎರಡು ಅನುಕಂಪದ ಮಾತು ಹೇಳಿಲ್ಲ ಕೆ ಶಿವಕುಮಾರ್ ಅವರು ಬರಕಿನ ಮುಂಚೆ ಹಿಂದಿನ ದಿನ ಬಂದ್ಬಿಟ್ಟು ಎಲ್ಲ ಸ್ಟ್ರೈಕ್ ಎಲ್ಲ ತೆಗೆದುಬಿಡಿ ಅಂತ ಹೇಳಿಬಿಟ್ರು ಏನು ಮಾಡಿದ್ದಾರೆ ಆಮೇಲೆ ಏನು ಕೇಂದ್ರಗಳಿರುತ್ತೆ ಅನುದಾನ ಕೊಡೋ ಕೇಂದ್ರಗಳು ಅವು ಇಲ್ಲಿ ರೈತರಿಗೆ ಗೊತ್ತೇ ಇಲ್ಲ ಯಾವ ರೈತರತ್ರ ಅಡ್ರೆಸ್ ಇಲ್ಲ ಎಲ್ಲ ರೈತರು ಎಲ್ಲಿದ್ದಾವೆ ಅಂತ ಕೇಳ್ತಾ ಇದ್ದಾರೆ ಇವತ್ತು ಕಲ್ಯಾಣ ಕರ್ನಾಟಕದ ಒಂದು ಪರಿಸ್ಥಿತಿ ಬಹಳ ಗಂಭೀರ ಆಗಿದೆ ನಾಳೆ ಇನ್ನೂ ಒಂದಿನ ದಿನ ಇದೆ ಸದನ ರಿಅಪ್ರೋಪ್ರಿಯೇಷನ್ ಮಾಡಿಬಿಟ್ಟು ಅಟ್ಲೀಸ್ಟ್ ಹತ್ತು ಸಾವಿರ ಒಂದು ಲಕ್ಷ ಕೋಟಿ ಅಂತೂ ನಮಗೆ ನೀವು ಕೊಡಂಗಿಲ್ಲ ಗೊತ್ತಿದೆ ಅಷ್ಟು ದೊಡ್ಡ ಮನಸ್ಸು ನಿಮಗಿಲ್ಲ ಅಟ್ ಲೀಸ್ಟ್ ಅದರದ್ದು ಟೆನ್ ಪರ್ಸೆಂಟ್ ನಾನು ಹೇಳ್ತಾ ಇದೀನಿ ಅಂತಲ್ಲ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅವ್ರು ಹೇಳಿದ್ದಾರೆ ಅಂತ ಆದ್ರೂ ಅವ್ರ ಮಾತಿಗೆ ಒಂದು ಗೌರವ ಇಟ್ಕೊಂಡು ಟೆನ್ ಪರ್ಸೆಂಟ್ ಅಂದ್ರೆ ಹತ್ತು ಸಾವಿರ ಕೋಟಿ ಅನುದಾನ ನಾಳೆ ಕೊಡಿ ಅಂತ ನಾನು ಡಾಕ್ಟರ್ ಸುಧಾ ಇದೀನಿ ನಮ್ಮ ಇದ್ದೀನಿ ಕಡೆ ಒಂದು ಅಮೆಂಡ್ಮೆಂಟ್ ಮಾಡಿಲ್ಲ ಇವರು ಮೂಗಿಗೆ ತುಪ್ಪ ತೋರ್ಸ ಕೆಲಸ ಮಾಡ್ತಾ ಇದ್ದಾರೆ ಒಂದು ಚೀಫ್ ಸೆಕ್ರೆಟೇರಿಯನ್ನು ತಗೊಂಡು ಬರ್ತೀನಿ ಅಂತ ಹೇಳಿದ್ರು ಅದು ಮಾಡಿಲ್ಲ ನಮ್ಮ ಎಜುಕೇಶನ್ ಇಪ್ಪತ್ತೇಳನೇ ಸ್ಥಾನದಲ್ಲಿತ್ತು ಬಿಜೆಪಿ ಸರ್ಕಾರ ಇದ್ದಾಗ ಇವತ್ತು ಕಟ್ಟ ಕಡೆಯ ಸ್ಥಾನದಲ್ಲಿದೆ ಪೌಷ್ಟಿಕ ವಿಚಾರದಲ್ಲೂ ಸಹ ಕಟ್ಟ ಕಡೆಯಲ್ಲಿದೆ ಕ್ರೈಮ್ ರೇಟಲ್ಲಿ ಕರಪ್ಷನ್ ಅಲ್ಲಿ ಮಾತ್ರ ಕಾಂಗ್ರೆಸ್ ಎತ್ತಿದೆ ಸರ್ಕಾರ ಐದು ಗ್ಯಾರಂಟಿಗಳನ್ನು ಏನು ಇವರು ಜನಕ್ಕೆ ಆಸೆ ತೋರಿಸ್ಬಿಟ್ಟು ಗೆದ್ದು ಬಂದಿದ್ದಾರೆ ಇವತ್ತು ಆರನೇ ಗ್ಯಾರಂಟಿ ದರ ಏರಿಕೆ ಏಳನೇ ಗ್ಯಾರಂಟಿ ಕ್ರೈಮು ಎಂಟನೇ ಗ್ಯಾರಂಟಿ ಕರಪ್ಷನ್ನು ಫಸ್ಟೇ ಬರೋದು ಕರಪ್ಷನ್ನು ಆಮೇಲೆ ಸೆಕೆಂಡ್ ಕ್ರೈಮು ಮತ್ತು ದರ ಏರಿಕೆ ಸೊ ಇವತ್ತು ಇವರು ಎಸ್ ಟಿ ಎಸ್ ಸಿ ಫಂಡ್ಸ್ ಇಪ್ಪತ್ತೈದು ಅನ್ನು ದುರ್ಬಳಕೆ ಮಾಡಿಕೊಂಡಿದ್ರು ಗ್ಯಾರಂಟಿ ಸಲುವಾಗಿ ಅವ್ರಿಗೆ ಕೂಡ ಅನುದಾನಗಳನ್ನು ಕೊಡ್ತಾ ಇಲ್ಲ ಇದು ಸಂವಿಧಾನದ ಕಂಪ್ಲೀಟ್ ವಿರುದ್ಧವಾಗಿ ಇವರು ಹೋಗ್ತಾ ಇದ್ದಾರೆ ಕೊಡೋದಲ್ಲದೇ ಅಪೀಸ್ಮೆಂಟ್ ಪೊಲಿಟಿಕ್ ತುಷ್ಟೀಕರಣ ರಾಜಕೀಯ ಮಾಡ್ತಾ ಇದ್ದಾರೆ ನಾನು ಕ್ಲಿಯರ್ ಕಟ್ ಹೇಳ್ತಾ ಇದ್ದೀನಿ ದಿಸ್ ಇಸ್ ಚೀಪ್ ಅಪೀಸ್ಮೆಂಟ್ ಪಾಲಿಟಿಕ್ಸ್ ಯಾಕೆ ಅಂತಂದರೆ ನಮ್ಮ ಬೇರೆ ಮೈನರ್ ಕಮ್ಯುನಿಟೀಸ್ ಇದ್ದಾವೆ ಯಾಕೆ ಕೊಡ್ತಾ ಕೊಡ್ತಾಯಿಲ್ಲ ಯಾಕೆ ಸಿಕ್ಕ್ರಿ ಕೊಡ್ತಾ ಇಲ್ಲ ಯಾಕೆ ಬುದ್ರಿ ಕೊಡ್ತಾ ಇಲ್ಲ ಅವ್ರು ಕೊಟ್ಟಿರೋ ಅನುದಾನಗಳನ್ನು ನೀವು ದುರುಪಯೋಗ ಮಾಡ್ಕೊತೀರಿ ಆಮೇಲೆ ಹೇಳೋದೊಂದು ಮಾಡೋದೊಂದು ಹೇಳಿ ತಕ್ಕಂಗೆ ಒಂದು ಮಾಡಿಲ್ಲ ನಮ್ಮ ಆದರಣೀಯ ನರೇಂದ್ರ ಮೋದಿಜಿಯವರು ಹನ್ನೊಂದು ವರ್ಷದಲ್ಲಿ ಇಡೀ ನಮ್ಮ ದೇಶವನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಎತ್ತರದ ಸ್ಥಾನದಲ್ಲಿ ವೈದಿದ್ದಾರೆ ಇವತ್ತು ಯಾವ ಪರಿಸ್ಥಿತಿ ಅಂತಂದರೆ ಒಂದು ಯುದ್ಧ ನಡೀತಾ ಇದ್ರೆ ಆ ಯುದ್ಧ ಅಂಥ ಕೆಪಾಸಿಟಿ ನಮ್ಮ ದೇಶಕ್ಕಿದೆ ಎಲ್ಲರೂ ನಮ್ಮ ಆದರಣೀಯ ನರೇಂದ್ರ ಮೋದಿಜಿಯವ್ರ ಕಡೆ ನೋಡ್ತಾ ಇದ್ದಾರೆ ನಮ್ಮ ದೇಶದ ಕಡೆ ನೋಡ್ತಾ ಇದ್ದಾರೆ ಈ ಐವತ್ತೈದು ವರ್ಷ ನಾವು ಮಲ್ಲಿಕಾರ್ಜುನ್ ಖರ್ಗೆಜಿ ಅವರಿಗೆ ಬೆಂಬಲ ಕೊಟ್ಟಿದ್ದೀವಿ ಹತ್ತು ವರ್ಷ ಹನ್ನೊಂದು ವರ್ಷ ಅಲ್ಲ ಐವತ್ತೈದು ಐದು ಪಟ್ಟು ಜಾಸ್ತಿ ಮೋದಿಜಿ ಅವರಿಗೆ ಕೊಟ್ಟಿದ್ದಕ್ಕಿಂತ ನಿಮ್ ಬೆಂಬಲ ಕೊಟ್ಟಿದ್ದೀವಿ ಇವತ್ತು ನಿಮ್ಮದು ಕರ್ತವ್ಯ ಆಗಿತ್ತು ಕಲ್ಯಾಣ ಕರ್ನಾಟಕದ ಜನರ ಕಣ್ಣಿರು ವರ್ಸೋದ ನೋಡುವಂತ ನಿಮ್ದು ಕರ್ತವ್ಯ ಆಗಿತ್ತು ಆ ಕರ್ತವ್ಯನ ನೀವು ಮಾಡ್ತಾ ಇಲ್ಲ ಅಷ್ಟೇ ಅಲ್ಲ ನಿಮ್ದು ಸ್ವತಃ ಸುಪುತ್ರರಾದ ಪ್ರಿಯಾಂಕ್ ಖರ್ಗೆಜಿ ಇದ್ದಾರೆ ಅವರಾದರೂ ಇಂಪ್ಲಿಮೆಂಟ್ ಮಾಡಬೇಕಾಗಿತ್ತು ರೈತರದು ಅವರು ಹೋರಾಟ ಮಾಡ್ತಾ ಇದ್ರೆ ಅವರಿಗೆ ನಾವು ಅನುದಾನ ಕೊಡ್ತೀವನೋ ಅಂತ ಆಶ್ವಾಸನೆಂದು ದೂರ ಹೋಯ್ತು ಬಂದ್ಬಿಟ್ಟು ಅವ್ರಿಗೆ ಒಂದು ಅನುಕಂಪದ ಮಾತು ರೀ ಯಾವ ರೀತಿಯೇ ನಿಮಗೆ ನಾವು ಜನ ಬೆಂಬಲಿಗೂ ಅಂತ ಅಂತ ಅನ್ಕೋಬೇಕು ಭಾಳ ನೋವಾಗುತ್ತೆ ಇವತ್ತು ಕಲ್ಯಾಣ ಕರ್ನಾಟಕದ ಪರಿಸ್ಥಿತಿ ನೋಡಿದ್ರೆ ಒನ್ ಒನ್ ಲ್ಯಾಕ್ ಫಾರ್ಟಿ ತ್ರೀ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಆ್ಯಂಡ್ ಟೆನ್ ಪರ್ ಕ್ಯಾಪಿಟಲ್ ಇನ್ಕಮ್ ಇರೋರು ಟೂ ಹಂಡ್ರೆಡ್ ಆ್ಯಂಡ್ ಥರ್ಟಿ ಪರ್ಸೆಂಟ್ ದರ ಏರಿಕೆ ಹೇಗೆ ನಮ್ಮ ಜನರು ಇದನ್ನು ನೋಡ್ಕೋಬೇಕು ಈಗ ನೋಡಿದರೆ ನೀವು ಬಿಸಿಲು ನೋಡಿ ಮುಗಲೇರ್ತಾ ಇದೆ ಈಗೇ ಫಾರ್ಟಿ ಡಿಗ್ರೀಸ್ ಇದೆ ಏಪ್ರಿಲ್ ಮೇಯಲ್ಲಿ ಏನಂತ ಆವಾಗ ಹೇಳಿದರು ಇಪ್ಪತ್ತೈದು ಸಾವಿರ ಅಟ್ ಕೊಡಬೇಕು ಅಂತ ಹೇಳಿದರು ನೂ ನೂರು ಕೊಟ್ ನೂರು ಸಾ ಕೊಡಬೇಕು ಅಂತ ಹೇಳಿದರು ಇಪ್ಪತ್ತೈದು ಸಾವಿರ ಆದರೂ ಕೊಡಲಿ ಇವರು ಹಾಂ ಇಪ್ಪತ್ತೈದು ಸಾವಿರ ಆದರೂ ಕೊಡಲಿ ಇವರು ಆಪೋಸಿಷನ್ ಅಲ್ಲಿ ಇದ್ದಾಗ ಮಾತಾಡೋದು ಬಹಳ ದೊಡ್ಡ ದೊಡ್ಡ ಮಾತಾಡ್ತಾರೆ ಅಟ್ಲೀಸ್ಟ್ ಲೀಸ್ಟ್ ನಾನ್ ನೀವು ಕೊಟ್ಟಿಲ್ಲ ಬಂದು ಒಂದು ಎರಡು ನಿಮಿಷ ರೀ ಮೂರು ಮೂರು ದಿನ ಇಲ್ಲಿ ಬಿಸ್ಲಲ್ಲಿ ಡಿ ಸಿ ಆಫೀಸ್ ಎದುರುಗಡೆ ಹೋರಾಟ ಮಾಡಿದ್ರು ಆಕಳುಗಳನ್ನ ಎಲ್ಲ ತಗೊಂಡ್ ಬಂದ್ಬಿಟ್ಟು ಎತ್ತುಗಳು ಆಕಳುಗಳು ಅವರೆಲ್ಲ ರೈತರಲ್ಲಿ ಕೆಲಸ ಮಾಡೋದು ಬಿಟ್ಬಿಟ್ಟು ಹೊಲದಲ್ಲಿ ಕೆಲಸ ಮಾಡೋದು ಬಿಟ್ಬಿಟ್ಟು ಇಲ್ಲಿ ಬಂದು ನಿಂತಿದ್ರು ನಿಮಗೆ ಒಂದು ಸ್ವಲ್ಪನೂ ನಿಮಗೆ ಜೀವ ಚೂರಲ್ವಾ ನಮ್ಮ ಅನದಾತರ ಸಲುವಾಗಿ ಮೂರು ಸಾವಿರ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಕೋವಿಡ್ ಬಂದಾಗ ಫ್ಲಡ್ಸ್ ಆಯಿತು ನಟಿ ರೋಗ ಬಂತು ಬರಹ ಬಂತು ಈಗ ಇನ್ನೊಂದು ಯಾವುದೋ ಬಂದಿದೆ ಎಲ್ಲಿ ಹೋಗ್ಬೇಕು ಕಲ್ಯಾಣ ಕರ್ನಾಟಕದ ರೈತರು ಎಲ್ಲ ರೀತಿಯಿಂದ ಕಡೆ ಆಗಿದ್ದೀರಾ ಇಟ್ ಈಸ್ ಒನ್ ಶೂನ್ಯ ಸರ್ಕಾರ ಮೋಸ್ಟ್ ಇನ್ಕೇಪಬಲ್ ಇನ್ಎಫಿಷಿಯಂಟ್ ಗೌರ್ಮೆಂಟ್ ವಿಚ್ ಈಸ್ ರನ್ನಿಂಗ್ ಇನ್ ಕರ್ನಾಟಕ ಓನ್ಲಿ ತುಷ್ಟೀಕರಣ ಒಂದು ಗಾಂಧಿ ಫ್ಯಾಮಿಲಿಗೆ ಒಂದು ಡೈನಸಿಟಿ ಫ್ಯಾಮಿಲಿಗೆ ಒಂದು ತುಷ್ಟೀಕರಣ ಒಂದು ಇನ್ನೊಂದು ಕಮ್ಯುನಿಟಿಗೆ ಇದು ಬಿಟ್ಟು ಮತ್ತೆ ಇನ್ನೊಂದು ಏನು ಮಾಡ್ತಾ ಇಲ್ಲ ಸೆಲ್ಫ್ ಡಿಫೆನ್ಸ್ ಬರೀ ಮುಸ್ಲಿಂ ಮಹಿಳೆಯರಿಗೆ ಯಾಕೆ ಇವತ್ತು ಅರವತ್ತು ಪರ್ಸೆಂಟ್ ಕರ್ನಾಟಕದಲ್ಲಿ ಕ್ರೈಮ್ ರೇಟ್ ಅಗೇನ್ಸ್ಟ್ ವುಮೆನ್ ಜಾಸ್ತಿಯಾಗಿದೆ ಸ್ಪೆಷಲಿ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಮೊನ್ನೆ ಗುರ್ಮಿಡ್ಕಲಲ್ಲಿ ಒಂದು ಕೆರೆ ಒಳಗಡೆ ಇಬ್ರು ಹುಡುಗಿಯರ ಶವವನ್ನು ಸಿಕ್ಕಿದೆ ಒಂದು ಹದಿನೈದು ವರ್ಷದ ಹುಡುಗಿ ಒಂದು ಹತ್ತೊಂಬತ್ತು ವರ್ಷದ್ದೆ ಬಿಲಾಂಗ್ ಟು ಒಂದು ಭಾಳ ಕಡಿಮೆ ಇದರಲ್ಲಿ ಮೈಕ್ರೋ ಕಮ್ಯುನಿಟಿಗೆ ಮೀಟಾಗೋರು ಆ ಆ ಕಮ್ಯುನಿಟಿದವರು ಅವ್ರ ಬಗ್ಗೆ ಪೊಲೀಸರು ಏನು ಹೇಳ್ತಾರೆ ನೀರು ಹೋಗಿದ್ರು ಬಿದ್ದರು ಅಂತ ಬಟ್ ಅವ್ರ ಫ್ಯಾಮ್ಲಿದವರು ಹೇಳಿದ್ರು ಒಬ್ಬ ಮುಸ್ಲಿಂ ಹುಡುಗ ಅವ್ರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದ ವಿ ಆರ್ ಸಸ್ಪೆಕ್ಟಿಂಗ್ ದಟ್ ಅಂತ ಹೇಳಿದರು ಇದನ್ನು ನಾನು ಕರ್ನಾಟಕ ಚೈಲ್ಡ್ ಪ್ರೊಟೆಕ್ಷನ್ ಇದಕ್ಕೆ ಸೆಂಟ್ರಿಗೆ ಐ ಹ್ಯಾವ್ ಗಿವನ್ ಅ ಕಂಪ್ಲೇಂಟ್ ಆನ್ ದಿಸ್ ಹಾಂ ಇದನ್ನು ಯಾಕೆ ಇಲ್ಲಿನ ಸರ್ಕಾರ ಮಾಡ್ತಾ ಇದ್ದಾರೆ ಎಫ್ ಐ ಆರ್ ರಿಜಿಸ್ಟರ್ ಮಾಡ್ತಾ ಇಲ್ಲ ರೀ ಪೊಲೀಸರು ಯಾಕೆಂದ್ರೆ ಇವ್ರು ತೊಗೊಂಡಿರ್ತಾರಲ್ಲ ಲಂಚ ಟ್ರಾನ್ಸ್ಫರ್ ಸಲುವಾಗಿ ಬಂದ ತಕ್ಷಣ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಬಂದಿದ್ದೇ ಫಸ್ಟ್ ಅವಾಗ ಎಲಿಗೇಷನ್ ಬಂದಿದ್ದು ಪೊಲೀಸ್ ಟ್ರಾನ್ಸ್ಫರ್ ಸಲುವಾಗಿ ಇವ್ರು ಇರೋ ಲಂಚ ಭ್ರಷ್ಟಾಚಾರ ಅಂತ ಹೇಳಿಬಿಟ್ಟು ಸೊ ಅವ್ರು ಯಾಕೆ ಇದು ಮಾಡ್ತಾರೆ ಹೇಳಿ ಹಾಂ ಅಷ್ಟೇ ಅಲ್ಲ ನಮಗೆ ಟೂರಿಸ್ಟ್ಗಳು ಬಂದರೆ ಅವ್ರದ್ದು ರೇಪ್ ಆಗುತ್ತೆ ಮರ್ಡ್ರ್ ಆಗುತ್ತೆ ಅಂತಂದರೆ ಎಷ್ಟು ಅಸಹ್ಯ ಪಡುವಂಥ ಸಂಗತಿ ಇವತ್ತು ಕಲ್ಯ ಕರ್ನಾಟಕದ್ದು ಅಂತಂದರೆ ಒಂದು ಒಂದು ಟೈಮ್ದಲ್ಲಿ ಬ್ಯಾಂಗ್ಳೂರ್ ಅಂತಂದರೆ ಸಿಲಿಕಾನ್ ಸಿಟಿ ಸಿಟಿನ ಈಸ್ ಟು ವೆಲ್ಕಮ್ ಬಡಿ ಫ್ರಮ್ ಎವ್ರಿ ಆಸ್ಪೆಕ್ಟ್ ಆಫ್ ದ ವರ್ಲ್ಡ್ ಇವತ್ತು ಏನು ಪರಿಸ್ಥಿತಿ ಇದೆ ಎಲ್ಲ ಎಫ್ ಡಿ ಐ ಇನ್ವೆಸ್ಟ್ಮೆಂಟ್ ವಾಪಸ್ ತೊಗೊಂಡಿದ್ದಾರೆ ಯಾರು ಇಲ್ಲಿ ಇನ್ವೆಸ್ಟ್ ಮಾಡೋಕ್ಕೆ ರೆಡಿ ಇಲ್ಲ ಏನು ಮಾಡ್ತಾ ಇದ್ದಾರೆ ಏನು ಇವರು ಬೇರೆ ರಾಜ್ಯಗಳಲ್ಲಿ ಎಲೆಕ್ಷನ್ ನಡೀತಾ ಇದ್ರೆ ಇಲ್ಲಿಂದ ದುಡ್ಡು ಹೋಗ್ಬಿಟ್ಟು ಅಲ್ಲಿ ಹೋಗುತ್ತೆ ಹಂಡ್ರೆಡ್ ಆ್ಯಂಡ್ ಏಯ್ಟಿ ವಾಲ್ಮೀಕಿ ಸಮುದಾಯದ ಏನು ಕರಪ್ಷನ್ ಆಗಿತ್ತು ಅದು ಅಲ್ಲಿ ಹೋಗಿತ್ತು ಪ್ರೂಫ್ ಸಮೇತ ಸಿಕ್ಕಿದೆ ತಾನೇ ಬೇಕಲ್ಲ ರೀ ಜನರಿಗೆ ನ್ಯಾಯ ಮಾಡಬೇಕಲ್ಲ